ನಮಸ್ಕಾರ. ಕೆ.ವಿ. ಸುಬ್ಬಣ್ಣ ಅವರು ಕರ್ನಾಟಕದ ದೊಡ್ಡ ರಂಗಕರ್ಮಿ. ಅವರ ಹುಟ್ಟುಹಬ್ಬದ ಪರವಾಗಿ ವಿಶೇಷವಾಗಿ ತಿರುಶ್ರೀಧರ್ ಅವರು ಬರೆದಿರುವ ಬಹಳ ದೊಡ್ಡ ಲೇಖನ ಒಂದಿದೆ. ಇದನ್ನು ನಾನು ಓದ್ಬಿಡ್ತೀನಿ. ಆಮೇಲೆ ನಾವು ಗೂಗಲ್ಗೆ ಹೋಗಿ ಅವ್ರ ಬಗ್ಗೆ ಏನಾದರೂ ಇದೆಯಾ ಅಂತ ನೋಡ್ಬೋದು. ಕೊನೆ ಪಕ್ಷ ಅವ್ರ ಫೋಟೋನಾದರೂ ಸಿಕ್ಕೇ ಸಿಗುತ್ತೆ. ಇಂದು ನೀನಾಸಂನ ಕೆ.ವಿ. ಸುಬ್ಬಣ್ಣ ಅವರ ಸಂಸ್ಮರಣೆಯ ದಿನ. ನನ್ನ ಜೀವಮಾನದಲ್ಲಿ ಭೇಟಿ ಮಾಡಿದ ವ್ಯಕ್ತಿಗಳಲ್ಲಿ ನನ್ನನ್ನು ಅತ್ಯಂತ ಆದರದಿಂದ ಕಂಡ ಭಾವವನ್ನು ಹುಟ್ಟಿಸಿದವರು ಸುಬ್ಬಣ್ಣ. ನಮ್ಮ ಕನ್ನಡ ಸಂಪದಕ್ಕಾಗಿ ನೀನಾಸಂ ನಡೆಸಿಕೊಟ್ಟ ನೀನಾಸಂ ಸಾಹಿತ್ಯ ಶಿಬಿರ ಮತ್ತು ನಾವು ಹೆಗ್ಗೋಡಿಗೆ ಭೇಟಿ ನೀಡಿದ ಸಂದರ್ಭಗಳಲ್ಲಿ ಅವರ ಸಾನ್ನಿಧ್ಯ ದೊರೆತ ಭಾಗ್ಯಶಾಲಿಗಳು ನಾವು. ಅವರನ್ನು ಭೇಟಿ ಮಾಡಿದ ಯಾರಿಗೇ ಆಗಲಿ ಅಂತಹ ಸೌಭಾಗ್ಯ ಖಂಡಿತ ಒದಗಿರುತ್ತದೆ. ಅಂತಹ ಸಾಧಕರಾದ ಸುಬ್ಬಣ್ಣ ಲೋಕದ ಜೊತೆಗೆ ಹೊಂದಿದ್ದ ಅಸಾಮಾನ್ಯ ಬಾಂಧವ್ಯ, ಅಂತಃಕರಣ, ಈ ಲೋಕದಲ್ಲೂ ಮನುಷ್ಯ ಪ್ರಯತ್ನ ಪಟ್ಟರೆ ಎಂತಹ ಶ್ರೇಷ್ಠ ಬಾಳನ್ನು ಬದುಕಬಹುದು ಎಂಬುದಕ್ಕೆ ಒಂದು ಅತ್ಯುತ್ತಮ ನಿದರ್ಶನ ಅಂತ ಅವ್ರು ಬರೀತಾರೆ. ಕೆಲವು ವಿವರ ನಾನು ಮುಂಚೆನೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ನಿಮಗೆ ಸುಲಭವಾಗಿ ಅರ್ಥ ಆಗ್ತಿತ್ತು. ಪರವಾಗಿಲ್ಲ, ಇಲ್ಲೇ ಕೊಡಬಹುದು. ಹೆಗ್ಗೋಡು ಅಂದರೆ ನಮ್ಮ ಸುಬ್ಬಣ್ಣ, ಸುಬ್ಬಣ್ಣ ಎಂದರೆ ಹೆಗ್ಗೋಡು ಎಂಬಷ್ಟರವರೆಗೆ ನಂಟು. ಹೆಗ್ಗೋಡು ಒಂದು ಊರು ಕರ್ನಾಟಕದಲ್ಲಿದೆ. ಅಲ್ಲಿ ನೀನಾಸಂ ಅಂತ ಒಂದು ಸಂಸ್ಥೆ, ನೀಲಕಂಠೇಶ್ವರ ನಾಟ್ಯ ಸಂಘ ಅಂತ ಅವ್ರು ಮಾಡಿಕೊಂಡಿದ್ದು. ಈಗಲೂ ಕೂಡ ಕ್ವಿಸ್ ಇರುತ್ತಲ್ಲ, ರಂಗಭೂಮಿಗೆ ಸಂಬಂಧಪಟ್ಟ ಕ್ವಿಸ್ಸು ಇದಿರುತ್ತಲ್ಲ, ಶಬ್ದಗಳ ಪ್ರಶ್ನೆಗಳನ್ನು ಕೇಳುವಂತಹ ಇದು, ಅಲ್ಲಿ ನೀನಾಸಂ ಅನ್ನುವುದನ್ನು ಬಿಡಿಸಿ ಹೇಳಿ ಅಂದಾಗ ತುಂಬ ಜನ ರಂಗಕರ್ಮಿಗಳಿಗೆ ಗೊತ್ತಿರಲಿಲ್ವಂತೆ. ನಮ್ಮ ಕಾಲೇಜಲ್ಲಿ ವಿದ್ಯಾರ್ಥಿಗಳು ಬಂದು ಹೇಳಿದ್ದರು. ಅದು ಹೆಗ್ಗೋಡು ಅಂದರೆ ಅನ್ನೋ ಸುಬ್ಬಣ್ಣ. ಸುಬ್ಬಣ್ಣನವರು 1932ರ ಫೆಬ್ರವರಿ 20ರಂದು ಜನಿಸಿದರು. ಸುಮಾರು 5 ದಶಕಗಳ ಕಾಲ ಈ ಪುಟ್ಟ ಗ್ರಾಮದಲ್ಲಿ ಸುಬ್ಬಣ್ಣನವರು ನಡೆಸಿದ ನಾಟಕ, ಸಿನಿಮಾ ಮತ್ತು ಸಾಹಿತ್ಯ ಚಟುವಟಿಕೆಗಳ ಕ್ರಾಂತಿಯಿಂದ ಅದು ಜಗತ್ತಿನ ಕಲಾನಕ್ಷೆಯಲ್ಲಿ ಸ್ಪಷ್ಟವಾಗಿ ಗುರುತು ಹಿಡಿಯುವಷ್ಟು ಮಹತ್ವದ ಕಲಾ ಕೇಂದ್ರವಾಗಿ ಬೆಳೆದಿದೆ. ಸುಮಾರು 600 ಜನಗಳಿದ್ದ ಈ ಚಿಕ್ಕ ಗ್ರಾಮ ಅತ್ಯಂತ ಪ್ರಬುದ್ಧ ಅಭಿರುಚಿ, ರಸಿಕತೆಗೆ ಹೆಸರಾಗಿದೆ. ಇಂತಹ ದೊಡ್ಡ ಬದಲಾವಣೆಯನ್ನು ತಂದವರು ಮ್ಯಾಗ್ಸೇಸೆ ಪ್ರಶಸ್ತಿ ವಿಜೇತ, ಎಲ್ಲರಿಗೂ ಆತ್ಮೀಯರಾದ ಕೆ.ವಿ. ಸುಬ್ಬಣ್ಣ. ಯಾವ ವರ್ಷ ಸುಬ್ಬಣ್ಣ ಅವರಿಗೆ ಮ್ಯಾಗ್ಸೇಸೆ ಪ್ರಶಸ್ತಿ ಬಂತೋ ಆ ವರ್ಷ, ಆಗ ಚಂದನ ಒಂದೇ ಇದ್ದಿದ್ದು, ಧಾರಾವಾಹಿಗಳು ಇಷ್ಟೊಂದು ಚಾನೆಲ್ಗಳಿರಲಿಲ್ಲ. ಅಂಬರೀಷ್ನ ಕರೆದುಬಿಟ್ಟಿದ್ದಾರೆ ಕಾರ್ಯಕ್ರಮ ನಿರ್ವಹಣೆಗೆ. ಅವ್ರ ಬಾಯಲ್ಲೇ ಮ್ಯಾಗ್ಸೇಸೆ ಅಂತ, ಅಂಬರೀಷ್ಗೆ ಸರಿಯಾಗಿ ಕನ್ನಡ ಮಾತಾಡೋಕ್ಕೆ ಬರಲ್ಲ, ನಿರ್ದೇಶಕರು ತಿದ್ದಿ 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 ಮಾತಾಡಿಸ್ತಾ ಇದ್ದಿದ್ದು. ಆವಾಗ ಮ್ಯಾಗ್ಸೇಸೆ ಅಂತ ಹೇಳ್ಕೊಡೋಕ್ಕೆ ಎಷ್ಟು ಕಷ್ಟಪಟ್ರಂತೆ. ಅದನ್ನು ಅಂಬರೀಷ್ ಹೇಳುವಾಗ ಭಾಳ ಏನು ಸೆಲ್ಫ್ ಕಾನ್ಷಿಯಸ್ ಆಗಿಬಿಟ್ಟು ಮ್ಯಾಗ್ಸೆಸೆ ಅಂತ ತಡವರ್ಸ್ಕೊಂಡು ಹೇಳಿದ್ದು ನಂಗೆ ಈಗ ಕಂಡಾಗ ನೆನಪಿದೆ. ಅದು ಮ್ಯಾಗ್ಸೆಸೆ ಪ್ರಶಸ್ತಿ ತುಂಬ ಜನಕ್ಕೆ ಬರೋದಿಲ್ಲ, ಇವ್ರಿಗೆ ಬಂದಿದೆ ಅಂತ. ಕೆಲವರಿಗೆ ಪ್ರಶಸ್ತಿ ದೊರೆತಾಗ ಅದು ನಮಗೇ ದೊರೆತಷ್ಟು ಖುಷಿಯಾಗುತ್ತದೆ. ಸುಬ್ಬಣ್ಣನವರಿಗೆ ಮ್ಯಾಗ್ಸೆಸೆ ಪ್ರಶಸ್ತಿ ಬಂದಾಗ ಅವರ ಭಾರೀ ದೊಡ್ಡದಾದ ಸ್ನೇಹಿತ ಬಳಗಕ್ಕೆ ಹಾಗೆಯೇ ಅನಿಸಿತು. ಇದಕ್ಕೆ ಮುಖ್ಯ ಕಾರಣ ಸುಬ್ಬಣ್ಣನವರು ಮೌನವಾಗಿ ಶಾಂತಿಯಿಂದ ನಗು ನಗುತ್ತಾ ಮಾಡಿದ ಕಲಾಕ್ರಾಂತಿ, ಅವರ ಸರಳತೆ, ಸಹೃದಯತೆ, ವಿನಯ ಮತ್ತು ಸೌಜನ್ಯ. ನಮ್ಮ ಪ್ರತಿಯೊಂದು ಹಳ್ಳಿಯಲ್ಲೂ ಜಮೀನುದಾರರು ಇದ್ದಾರೆ. ಆದರೆ ಸುಬ್ಬಣ್ಣನವರಂತೆ ನಾಟಕ, ಸಿನಿಮಾ, ಸಾಹಿತ್ಯಗಳ ಬಗ್ಗೆ ಪ್ರಾಮಾಣಿಕವಾಗಿ ಕಳಕಳಿ ಇಟ್ಟುಕೊಂಡು ಅದನ್ನು ಉಸಿರಾಗಿ ಮಾಡಿಕೊಂಡು ಚಳವಳಿಯಾಗಿ ಬೆಳೆಸಿದವರು ಅವರೊಬ್ಬರೇ. ಸುಬ್ಬಣ್ಣನವರ ಆ ಚಿಕ್ಕ ಮೂರ್ತಿಯಲ್ಲಿ ಅಷ್ಟೊಂದು ಚೈತನ್ಯ ತುಂಬಿತ್ತು ಎಂಬುದೇ ಒಂದು ಪವಾಡ. ಇನ್ನು ಒಬ್ಬರೇ ಅಂತ ಹೇಳೋಕ್ಕಾಗಲ್ಲ. ಸಾಣೆಹಳ್ಳಿ ಅನ್ನೋದೊಂದು ಚಿಕ್ಕ ಹಳ್ಳಿ, ಅಲ್ಲಿ ಶಿವಾಚಾರ್ಯ ಸ್ವಾಮಿಗಳು ಅಂತಿದ್ದರು. ಅವರ ಪ್ರೋತ್ಸಾಹದಿಂದ ಸಿ.ಜಿ. ಕೃಷ್ಣಮೂರ್ತಿ ಕೂಡ ಮಾಡಿದರು, ಅದನ್ನ CGK ಕೂಡ ಮಾಡಿದರು. ಸಾಣೆಹಳ್ಳಿಯಲ್ಲೂ ನಾಟಕಗಳನ್ನ ನಡೆಸಿದರು. ಇರ್ತಾರೆ ಎಲ್ಲ ಕಡೆಯಲ್ಲೂ ಅವರು. ಏನು ಇವರು ತುಂಬ ದೊಡ್ಡವರು ಅಂತ. ಅವರು ಹೋದ ಹೋದೆಡೆಗಳಲ್ಲಿ ಈ ಚೈತನ್ಯ ರಾಶಿಯನ್ನು ಕೊಂಡೊಯ್ದು ಹಂಚುತ್ತಿದ್ದರು. ಶಾಂತವೇರಿ ಗೋಪಾಲಗೌಡರು ಮತ್ತು ಲೋಹಿಯಾರವರ ವಿಚಾರಗಳಿಂದ ಪ್ರಭಾವಿತರಾದ ಸುಬ್ಬಣ್ಣ ಹೆಗ್ಗೋಡಿನಲ್ಲಿ ಜಯಪ್ರಕಾಶ್ ನಾರಾಯಣರು ಹೇಳಿದಂಥ ಸಮಗ್ರ ಕ್ರಾಂತಿ ತರುವುದರಲ್ಲಿ ಬಹಳ ಮಟ್ಟಿಗೆ ಕಾರಣರು. ಗ್ರಾಮೀಣ ಪ್ರದೇಶಗಳಲ್ಲಿ ಜನರ ಅಭಿರುಚಿಯನ್ನು ಎತ್ತರಿಸಬೇಕು ಎಂಬ ಮಾತುಗಳನ್ನು ಎಲ್ಲರೂ ಹೇಳುತ್ತಾರೆ. ಆದರೆ ಅದಕ್ಕಾಗಿ ರಾತ್ರಿ ಹಗಲು ದುಡಿದು ತನ್ನದೆಲ್ಲವನ್ನೂ ಸಮರ್ಪಿಸಿ ಶ್ರದ್ಧೆಯಿಂದ ಸ್ವಸಂತೋಷದಿಂದ ಪರಿಶ್ರಮ ಮಾಡಿದ ಸಾಹಸಿ ನಮ್ಮ ಸುಬ್ಬಣ್ಣ. ಎಲೆ ಅಡಿಕೆಯ ಮೇಲೆ ಕಾಡುವ ಬಾಯಿಯಲ್ಲಿ ಯಾವಾಗಲೂ ಮುಗುಳು ನಗು, 24 ಗಂಟೆ ಬಾಯಲ್ಲಿ ವೀಳ್ಯದೆಲೆ ಅಡಿಕೆ ಇರ್ತಿತ್ತಂತೆ ಅವ್ರಿಗೆ. ಬಾಯಿ ಯಾವಾಗಲೂ ಕೆಂಪಾಗಿರೋದು, ಬಾಯಿ ಯಾವಾಗಲೂ ಅಲುಗಾಡಿಸ್ತಿರೋ, ಈ ಚಿಂಗಮ್ ಹಾಕ್ಕೊಂಡು ಅಗಿತಿರ್ತಾರಲ್ಲ ಆ ಥರ. ತಲೆ ತುಂಬ ವಿಚಾರಗಳು. ತೆಳ್ಳಗಿನ ಈ ಕುಳ್ಳ ವ್ಯಕ್ತಿ ಯಾವಾಗಲೂ ಚುರುಕು. ಕನ್ನಡ ನಾಡಿನಲ್ಲಿ ಸ್ವಂತಿಕೆಯಿಂದ ನಾಟಕ ಚಳುವಳಿ ಮಾಡಿದವರು, ಒಳ್ಳೊಳ್ಳೆಯ ಸಿನಿಮಾ ಆಂದೋಲನ ಮಾಡಿದವರು, ಉತ್ತಮ ಸಾಹಿತ್ಯ ಪ್ರಕಾಶನ ಬೆಳೆಸಿದ್ರು. ಸಾಕ್ಷಿ ಅಂತ ಒಂದು ಇವರ ನೀನಾಸಂಯಿಂದ ಬರ್ತಾಯಿತ್ತು. ಅನಂತಮೂರ್ತಿ ಕೆಲಸ ಮಾಡ್ತಾಯಿದ್ರು, ಪ್ರಸನ್ನ ಕೆಲಸ ಮಾಡ್ತಾಯಿದ್ರು, ನಿಂತು ಹೋಯಿತು. ಮತ್ತು ಈ ಅಕ್ಷರ ಪ್ರಕಾಶನ ಅಂತ ಶುರು ಮಾಡಿದರು. ಅಲ್ಲಿಂದ ಬೇಕಾದಷ್ಟು ಪುಸ್ತಕಗಳು ಬಂದವು, ಮತ್ತು ಪತ್ರಿಕೆಯೂ ಬಂತು. ಅದನ್ನು ಈಗ ಅವ್ರ ಮಗ ನಡೆಸ್ತಾ ಇದ್ದಾರೆ. ಅವ್ರ ಮಗನ ಹೆಸರು ಅಕ್ಷರ ಅಂತ, KV ಅಕ್ಷರ ಅಂತ. ಅವ್ರ ಬಗ್ಗೆನೂ ನಾವು ವಿಡಿಯೋ ಮಾಡೋದಿದೆ. ಸೊ ಸಾಕ್ಷಿ ಮತ್ತು ಅಕ್ಷರ ಪ್ರಕಾಶನ ನಡೆಸಿದ ಏಕಾಂಗ ವೀರ. ಬೆಂಗಳೂರಲ್ಲಿ ಕೂತು ಸರ್ಕಾರದಿಂದ ಕೋಟಿಗಟ್ಟಲೆ ರೂಪಾಯಿ ಅನುದಾನ ಪಡೆದ ನಾಟಕ ಅಕಾಡೆಮಿ ಕೂಡ ಮಾಡದ ಮಹತ್ವದ ಕೆಲಸವನ್ನು ಸುಬ್ಬಣ್ಣ ಹೆಗ್ಗೋಡಿನಂಥ ಹಳ್ಳಿಯಲ್ಲಿ ನಿಂತು ಮಾಡಿದರು. ಹೆಗ್ಗೋಡು ಇಂದು ಕಲಾವಿದರಿಗೆಲ್ಲ ಕಾಶಿ. ಸುಬ್ಬಣ್ಣನವರ ತಂದೆ 1949ರಲ್ಲಿ ಆರಂಭಿಸಿದ ನೀನಾಸಂಗೆ ಇಸ್ವಿ ಕೇಳ್ಬೋದು, ನೀನಾಸಂ ಪ್ರಾರಂಭವಾದ ವರ್ಷ 1949. ಯಾರು ಮಾಡಿದ್ದು ಅಂದರೆ ಸುಬ್ಬಣ್ಣ ಅಂತ ಹೇಳಿದ್ರು ಪರವಾಗಿಲ್ಲ, ತೊಂದರೆ ಏನಿಲ್ಲ, ಅವ್ರ ತಂದೆ ಅಂತ ಮಾಡಿದ್ರೆ ಇನ್ನೂ ಹೆಚ್ಚು ಖಚಿತ ಆಗುತ್ತೆ. ಅದಕ್ಕೆ ಹೊಸ ಆಯಾಮ, ಹೊಸ ಗರಿ ಮೊದಲು ತಂದವರು ಇವರು. ಮೊದಲು ತೆಂಗಿನ ಗರಿಗಳ ರಂಗಮಂದಿರ ತೆಂಗಿನ ಗರಿಗಳಿಂದ ಮಾಡಿದ್ದು, ಗುಡಿಸಲು ಥರ ಇತ್ತು. 1971ರಲ್ಲಿ 750 ಆಸನಗಳ, ಆಸನ ಅಂದರೆ ಸೀಟು, ಕೂತ್ಕೊಳ್ಳೋಕ್ಕೆ ಕುರ್ಚಿ, ಅಂತಾರಾಷ್ಟ್ರೀಯ ಖ್ಯಾತಿಯ ರಂಗಮಂಟಪವಾಗಿ ಅದಕ್ಕೆ ಶಿವರಾಮ ಕಾರಂತ ರಂಗಮಂದಿರ ಅಂತ ಬೇರೆ ಹೆಸರಿಟ್ಟರು, ರೂಪುಗೊಂಡಿತ್ತು. ಇದೇ ಮೇಲೆ ಪ್ರಶ್ನೆ ಬರ್ಬೋದು, ಶಿವರಾಮ ಕಾರಂತ ರಂಗಮಂದಿರ ಅಂದರೆ ಏನು, ಅದು ಎಲ್ಲಿದೆ ಇತ್ಯಾದಿ. ಕರ್ನಾಟಕ ನಾಟಕ ಚಳುವಳಿಗೆ ಹೆಗ್ಗೋಡಿನ ನೀನಾಸಂ ಚುಕ್ಕಾಣಿಯಾಯಿತು. ರಂಗಭೂಮಿಯ ಬೆಳವಣಿಗೆಗಾಗಿ, ಸೃಜನಶೀಲತೆಗಾಗಿ ಏನೆಲ್ಲ ಮಾಡಬೇಕು ಅದಕ್ಕೆ ಈ ಗ್ರಾಮ ಮಾದರಿ. ಸುಬ್ಬಣ್ಣ ಅದರ ಸೂತ್ರಧಾರ. ನಾಟಕ ಮಾತ್ರವಲ್ಲ, ಹೆಗ್ಗೋಡಿನ ಸಿನಿಮಾ ರಸಗ್ರಹಣ ಶಿಬಿರಗಳು. ತುಂಬ ಹಿಂದೆ ಹೇಳಿದ್ದೆ ನಾನು, ವಿಡಿಯೋ ಶುರು ಮಾಡೋದಕ್ಕೂ ಏರೋಪ್ಲೇನ್ ಹೋಗೋದಕ್ಕೂ ಸಾಕ್ಷಿ ಆಗುತ್ತೆ ಅಂತ. ಹಾಗೆ ಆಯಿತು ಇವತ್ತು. ಇವತ್ತು ಎರಡೆರಡು ಹೋದ್ವು, ಈ ಕಡೆಯಿಂದ ಒಂದು, ಆ ಕಡೆಯಿಂದ ಒಂದು. ನಾಟಕ ಮಾತ್ರವಲ್ಲ, ಹೆಗ್ಗೋಡಿನ ಸಿನಿಮಾ ರಸಗ್ರಹಣ ಶಿಬಿರಗಳು, ಸಿನಿಮಾ ಉತ್ಸವಗಳು ಅದ್ವಿತೀಯವೆನಿಸಿದವು. ಸುಬ್ಬಣ್ಣನವರು 1974ರಲ್ಲಿ ಕಟ್ಟಿದ, ಇದು ನೆನಪಿರಬೇಕು ಯಾವಾಗ, ಅದೇನೋ ಇನ್ನೇನೋ ಓದಿದೆ ಅಲ್ಲ, ಆಗ 74ರಲ್ಲಿ ಕಟ್ಟಿದ ನೀನಾಸಂ ಚಿತ್ರ ಸಮಾಜ ಭಾರತ ಅಂದರೆ ಏನು ಅಂತ ನಂಗೆ ಗೊತ್ತಾಗಲಿಲ್ಲ. ಅದಕ್ಕೆ ನೀನಾಸಂ ಚಿತ್ರ ಸಮಾಜವು ಅಂತ ಮಾಡ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ನೀನಾಸಂ ಚಿತ್ರ ಸಮಾಜವು ಭಾರತದ ಮೊತ್ತ ಮೊದಲ ಗ್ರಾಮೀಣ ಸಿನಿಮಾ ಸೊಸೈಟಿ ಎಂಬ ಹೆಗ್ಗಳಿಕೆಗೂ ಪಾತ್ರವಾಯಿತು. ಯಾಕೆಂದರೆ ಥಿಯೇಟ್ರ್ ಬರೋಕ್ಕೆ ಮುಂಚೆ ಟೆಂಟ್ ಸಿನಿಮಾ ಅದ್ರ ಬಗ್ಗೆ ಬೇಕಾದಷ್ಟು ಕಂಪನಿಗಳು, ಸುಬ್ಬಯ್ಯ ನಾಯ್ಡು ಕಂಪನಿ, ರಾಜ್ಕುಮಾರ್ ತಂದೆ ಇದರಲ್ಲಿ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ, ಆಮೇಲೆ ಯಾರೋ ಚಿಂದೋಡಿ ಲೀಲಾ ಅಂತಿದ್ದರು, ಈ ಥರ ಎಲ್ಲ ಇತ್ತು. ಅದರಲ್ಲಿ ಅದರ ಮಧ್ಯದಲ್ಲಿ ಇದು ಬಂತು ಅಂತ. ಹೆಗ್ಗೋಡು ಹಳ್ಳಿಯ ಸುಬ್ಬಣ್ಣ ದೆಹಲಿಯ ಸಿನಿಮಾ ಉತ್ಸವ ಕಾಲಕ್ಕೆ ಅಲ್ಲಿಯ ಗೋಷ್ಠಿಗಳಲ್ಲಿ ಭಾಗವಹಿಸಲು ಆಹ್ವಾನಿತರಾದರು. ಸುಬ್ಬಣ್ಣ ಏರ್ಪಡಿಸಿದ್ದ ನೂರಾರು ಚಲನಚಿತ್ರ ರಸಗ್ರಹಣ ಶಿಬಿರಗಳು, ಆದರೆ ಚಲನಚಿತ್ರಕ್ಕೆ ಹೋಗಬೇಕು ಅಂತ ಆಸಕ್ತಿ ಇರುವ ಹುಡುಗ ಹುಡುಗಿಯರಿಗಾಗಿ ಏನೇನು ಕಲಿಬೇಕು ಅಂತ ಹೇಳಿ ಒಂದು ಶಿಬಿರವನ್ನು ಮಾಡ್ತಾರೆ. ಪ್ರತಿ ವರ್ಷ 10 ದಿವಸದ ಶಿಬಿರ ಇರುತ್ತೆ. ನನ್ನನ್ನು ಒಂದು ಸಲ ಕರೆದಿದ್ದರು ಅಂತ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ನನಗೆ ಇದ್ದಕ್ಕಿದ್ದಾಗೆ ಅನುಮಾನ ಬಂದ್ಬಿಡ್ತು, ಈಗ ಈ ವಿಡಿಯೋ ಆಗಲೇ ಮಾಡಿದ್ದನು, ಯಾಕೆಂದರೆ ಎಷ್ಟೊಂದು ವಿಷಯ ಹೇಳಿಬಿಟ್ಟಿದ್ದೀನಲ್ಲ ಅಂಥೇಳಿ ಅಂತ ಬೇರೆ ವೈದೇಹಿಯವ್ರ ಬಗ್ಗೆ ಹೇಳ್ತಾ ಹೇಳಿರ್ಬೋದು. ಚಲನಚಿತ್ರ ರಸಗ್ರಹಣ ಶಿಬಿರಗಳು ಉತ್ತಮ ಚಿತ್ರಗಳನ್ನು ಅರಿಯುವಲ್ಲಿ ಹೊಸ ತಲೆಮಾರಿನವರಿಗೆ ಮಾರ್ಗದರ್ಶಕವಾದವು. ಹೆಗ್ಗೋಡಿನ ಜನರು ಸತ್ಯಜಿತ್ ರಾಯ್, ಪೊಲಾನ್ಸ್ಕಿ, ಕುರಸೋವಾ ಮೊದಲಾದವರ ಚಿತ್ರಗಳನ್ನು ತಿಳಿದುಕೊಂಡು ವಿಶ್ಲೇಷಿಸಬಲ್ಲಷ್ಟು ನಿಪುಣರಾದರು. ಬಹುಶಃ ಭಾರತದ ಗ್ರಾಮೀಣ ಪ್ರದೇಶದಲ್ಲಿ ಸಿನಿಮಾ ಉತ್ಸವ ನಡೆದುದು ಇದ್ದರೆ ಅದು ಹೆಗ್ಗೋಡಿನಲ್ಲಿ 1977ರಲ್ಲಿ. ಆಮೇಲೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೀತು ಬಿಡಿ. ತುಂಬ ಅಂಥ ಪ್ರಜ್ಞಾವಂತ ಗ್ರಾಮವಾಗಿ ಬೆಳೆಸುವಲ್ಲಿ ಸುಬ್ಬಣ್ಣ ಮುಖ್ಯ ಹರಿಕಾರರು. ಸುಬ್ಬಣ್ಣನವರ ದೂರದರ್ಶಿತ್ವ ನಿಜಕ್ಕೂ ಮೆಚ್ಚುವಂಥದ್ದು. ರಂಗಭೂಮಿಯ ಶಿಕ್ಷಣ, ರಂಗ ಕಮ್ಮಟಗಳು, ನೀನಾಸಂ ತಿರುಗಾಟ, ರಾಜ್ಯದೆಲ್ಲೆಡೆ ನೀನಾಸಂ ಸಾಹಿತ್ಯ ಶಿಬಿರಗಳು, ಸಿದ್ದಿ ಜನರನ್ನು ಬಳಸಿಕೊಂಡ ಸಿದ್ದಿ ಜನಾಂಗ ಅಂತ ಒಂದಷ್ಟು ಜನಾಂಗ ಅಲ್ಲಿದ್ದರಲ್ಲ ಹೆಗ್ಗೋಡಲ್ಲಿ, ಅವರನ್ನು ಸಿದ್ದಿ ಜನರನ್ನು ಬಳಸಿಕೊಂಡ ಪ್ರಯೋಗ ಎಲ್ಲವೂ ಇದಕ್ಕೆ ಸಾಕ್ಷಿ. ಸಿನಿಮಾ ಕುರಿತು ಕನ್ನಡದಲ್ಲಿ ಅಂದಿದ್ದ ಸುಮಾರು 20 ಪುಸ್ತಕಗಳಲ್ಲಿ 15ರಷ್ಟನ್ನು ಸುಬ್ಬಣ್ಣನವರೇ ಬರೆದಿದ್ದರು. ರಂಗಶಿಕ್ಷಣದ ಕುರಿತೂ ಸುಬ್ಬಣ್ಣ ಬಹಳಷ್ಟು ಪುಸ್ತಕ ಬರೆದಿದ್ದಾರೆ. ಅವರ ರೋಶೋಮನ್ ಕುರಿತ ಬರಹ, ಲೋಕಶಾಕುಂತಲ ನಾಟಕ, ಇದನ್ನು ಸ್ಟೇಜ್ ಮೇಲೆ ಆಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಅದನ್ನು ನಾವು ನೋಡಿದ್ದೀವಿ ಕಾಂಪಿಟೇಷನ್ಗೆ ಹೋದಾಗ. ರಾಮ್ ಮನೋಹರ್ ಲೋಹಿಯಾ ಕುರಿತಾದ ರಾಜಕೀಯದ ಮಧ್ಯೆ ಬಿಡುವು, ಇದು ತುಂಬ ಪ್ರಸಿದ್ಧವಾದ ಲೇಖನ. ಇವನ್ನೆಲ್ಲ ಸ್ವಲ್ಪ ಗುರುತು ಮಾಡ್ಕೊಳ್ಬೇಕು. ರಾಜಕೀಯದ ಮಧ್ಯೆ ಬಿಡುವು ಅನ್ನೋದು ಲೇಖನ ಇವರದ್ದು, ಲೋಹಿಯಾ ಬಗ್ಗೆ ಬರ್ತಿತ್ತು. ಆಮೇಲೆ ಲೋಕಶಾಕುಂತಲ ನಾಟಕ ಕಾಳಿದಾಸಂದೇ ಬದಲಾವಣೆ ಮಾಡಿದ್ದಾರೆ. ಯಾವುದೇ ಭಾಷೆಯಲ್ಲಿನ ಅತ್ಯುತ್ತಮ ಬರಹಗಳೆಂದು ಪ್ರಶಂಸಿಸಲ್ಪಟ್ಟಿವೆ. ಕೈಯಿಂದ ದುಡ್ಡು ಖರ್ಚು ಮಾಡಿ ಅಕ್ಷರ ಪ್ರಕಾಶನದಲ್ಲಿ ಬಹಳಷ್ಟು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಅಕ್ಷರ ಹೊಸ ಕಾವ್ಯ ಇವರೇ ತಂದಿದ್ದು. ಕನ್ನಡ ಕವನ ಸಂಕಲನ, ಅದು ನಾನು ಫಸ್ಟ್ ಇಯರ್ MA ಓದುವಾಗ ಬಂದಿತ್ತು ಅಂತ ಕಾಳೇಗೌಡ ನಾಗವರ ಬಗ್ಗೆ ಮಾತಾಡ್ತಾ ಹೇಳಿದೆ. ಅಕ್ಷರ ಹೊಸ ಕಾವ್ಯ ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ ಕಾವ್ಯದ ಬಳುವಳಿ ಅಪಾರವಾದದ್ದು. ಸುಬ್ಬಣ್ಣನವರು ರಂಗಭೂಮಿ, ಸಿನಿಮಾ ಮತ್ತು ಸಾಹಿತ್ಯದಲ್ಲಿರುವ ಒಳ್ಳೆಯದೆಲ್ಲವನ್ನೂ ಹೆಗ್ಗೋಡಿನಲ್ಲಿ ಬಟ್ಟಿ ಇಳಿಸಿದರು. ಅವರ ಕೆಲಸದಲ್ಲಿ ಫೋರ್ಡ್ ಫೌಂಡೇಶನ್ ನೆರವಾಯಿತು. ಮತ್ತೊಮ್ಮೆ ಫೋರ್ಡ್ ಫೌಂಡೇಶನ್ ನೆರವು ನೀಡಲು ಬಂದಾಗ ಅದನ್ನು ನಯವಾಗಿ ನಿರಾಕರಿಸಿದಂತಹ ಸಜ್ಜನ ಸಂಸ್ಥೆ ಎಂದು ಕೂಡ ನೀನಾಸಂ ಪ್ರಖ್ಯಾತವಾಯಿತು. ತಮ್ಮ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗಲು ಮಗ ಅಕ್ಷರ ಸಹಿತ ಹಲವಾರು ಪ್ರತಿಭಾವಂತರನ್ನು ಸುಬ್ಬಣ್ಣ ರೂಪಿಸಿದರು. ಒಬ್ಬ ವ್ಯಕ್ತಿ ಅದಮ್ಯ ಶಕ್ತಿಯಾಗಿ ಒಂದು ಸಂಸ್ಥೆಯೇ ಆಗಿ ಬೆಳೆದ ರೀತಿ ನಿಜಕ್ಕೂ ಪವಾಡ ಸದೃಶ. ಇದರ ಹಿಂದೆ ಸುಬ್ಬಣ್ಣನವರ ಸಂಪೂರ್ಣ ನಿಷ್ಠೆ, ಶ್ರದ್ಧೆ, ತ್ಯಾಗ, ಸಮರ್ಪಣಾ ಭಾವಗಳಿವೆ. ಅವರ ಪ್ರೀತಿಯ ವಲಯ ಬಲು ದೊಡ್ಡದು. ನೀನಾಸಂ ಸತೀಶ್ ಅಂತ ಹೇಳ್ಕೊಳ್ತಾರೆ ಒಬ್ಬರು ನಟ. ಆಮೇಲೆ ನೀನಾಸಂ ಅಶ್ವಥ್ ಅಂತ ಹೇಳ್ಕೊಳ್ತಾರೆ. ಅದು ಯಾವುದಾದ್ರು ಮುಂಗಾರು ಮಳೆ ಅಂತ ಬಂತಲ್ಲ, ಅದರಲ್ಲಿ ವಿಲನ್ ಪಾರ್ಟ್ ಮಾಡಿದ್ದವರು ನೀನಾಸಂ ಅಶ್ವಥ್ ಅಂತ. ನೀನಾಸಂ ಸತೀಶ್ದು ಇತ್ತೀಚೆಗೆ ಭಾಳ ದೊಡ್ಡ ಹೆಸರು. ಇದೇನವನು ಅಯೋಗ್ಯ ಅಂಥೇಳಿ ಭಾಳ ಫೇಮಸ್ ಆಯ್ತಲ್ಲ ಹಾಡು. ಅದಲ್ಲದೆ ಡಿ ಕೆ ರವಿ ಅಂತ IAS officer ನೇಣು ಹಾಕೊಂಡು ಸತ್ತರು ಅಂತ ಸುಳ್ಳು ಸುಳ್ಳು ಸುದ್ದಿ ಹಬ್ಸಿದ್ರಲ್ಲ, ಅದು ನಿಜವಾಗಿ ಏನು ನಡೀತು ಅನ್ನುವ ಒಂದು ಏನು ಶಾರ್ಟ್ ಫಿಲ್ಮ್ ಇದೆ, ಅದ್ರ ಹೆಸರು ದಂಗಲ್ ಅಂತ. ಅದರಲ್ಲಿ ಡಿ.ಕೆ. ರವಿ ಪಾರ್ಟ್ನ ಇವರು ನೀನಾಸಂ ಸತೀಶ್ ಮಾಡಿದ್ದಾರೆ. ಈ ಥರ ನೋಡಿ, ಅಲ್ಲಿಂದ ಬಂದವರು ಆ ಹೆಸರನ್ನು ತಮ್ಮ ಜೊತೆ ಹಾಕ್ಕೊಳ್ಳೋದೇ ಒಂದು ಹೆಮ್ಮೆ ಅಂತ ಹೇಳ್ಕೊಳ್ಳೋ ಮಟ್ಟಕ್ಕೆ ಬಂತು. ನೀನಾಸಂ ಕಲೆಯೊಂದಿಗೆ ರಾಜಿ ಮಾಡಿಕೊಳ್ಳಲಿಲ್ಲ. ತನ್ನ ಮಿತಿಯಲ್ಲಿ ಮತ್ತು ಪ್ರದರ್ಶಕ ಕಲೆಗಳ ಚೌಕಟ್ಟಿನ ಮಿತಿಯಲ್ಲಿ ಅದು ಶ್ರೇಷ್ಠತೆಯನ್ನು ಸಾಧಿಸಲು ಸದಾ ಹೆಣಗುತ್ತಿತ್ತು. ಆದರೆ ಶ್ರೇಷ್ಠತೆಯನ್ನು ಒಂದು ವ್ಯಸನವಾಗಿ ಮಾಡಿಕೊಳ್ಳಲಿಲ್ಲ. ಇದು ಅವರದ್ದೇ ಲೇಖನ, ಶ್ರೇಷ್ಠತೆಯ ವ್ಯಸನ ಅಂತನ್ನುವಂಥದ್ದು. ಆರ್.ಸಿ. ಹಿರೇಮಠ ಧಾರವಾಡದಲ್ಲಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದರು. ಆಗ ಸಿದ್ಧಲಿಂಗಯ್ಯ ಇದ್ದರು, ಜಿ. ಸಿದ್ಧಲಿಂಗಯ್ಯ ಅವರು ಮಾಡಿದರು. ಆಗ ಇವರು ಇಲ್ಲ, ಹಿರೇಮಠ ವಿದ್ವಾಂಸರು, ಸಂಶೋಧಕರು, ಸಾಹಿತಿ ಅಲ್ಲ ಅಂದ್ಬಿಟ್ಟು ಸಾಹಿತ್ಯದಲ್ಲಿ ಶ್ರೇಷ್ಠತೆಯೇ ಮುಖ್ಯ ಅಂತ ಒಂದು ಸ್ಲೋಗನ್ ಬರ್ಕೊಂಡು ಯಶವಂತ ಚಿತ್ತಾಲರನ್ನು ಬೊಂಬಾಯಿಂದ ಕರ್ಕೊಂಬಂದು ಇಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಮಾನಾಂತರ ಗೋಷ್ಠಿ ಅಲ್ಲಿ 3 ದಿವಸ ಅಲ್ಲಿ ನಡೆದರೆ, ಹುಬ್ಬಳ್ಳಿಯಲ್ಲಿ ಅದು ನಡೆದಿದ್ದು ಸಾಹಿತ್ಯ ಸಮ್ಮೇಳನದ್ದು ಹುಬ್ಬಳ್ಳಿಯಲ್ಲಿ ಅದು 3 ದಿವಸ ನಡೆದರೆ ಆ 3 ದಿವಸ ಇಲ್ಲಿ ನಡೆಸಿದ್ರು. ಯಾರೋ ಬುದ್ಧಿಜೀವಿಗಳು ಅಂತ ಹೇಳ್ಕೊಂಡವರು. ನಾನು ದೂತನ ಕೆಲಸ ಮಾಡ್ತಾಯಿದ್ದೆ. ನಾನು ಹುಬ್ಬಳ್ಳಿಗೆ ಹೋಗೋಕ್ಕಾಗಲ್ಲ, ಇಲ್ಲಿ ಹೋಗೋದು ಕಲಾಕ್ಷೇತ್ರಕ್ಕೆ, ಅಲ್ಲಿ ಏನೇನು ನಡೀತು ಅಂತ ಸುಬ್ಲಿ ಸಿದ್ಧಲಿಂಗಯ್ಯನ ಹೋಗಿ ಸುದ್ದಿ ಒಪ್ಸೋದು. ಯಾಕಂತ ಸಿದ್ಧಲಿಂಗಯ್ಯ ನನ್ನದೊಂದು ಪುಸ್ತಕ ಮಾಡ್ತಾಯಿದ್ರು, ನನ್ನ PhD thesis ಅದೆಲ್ಲ ಮಾಡಿದ್ದೆ ನಾನು. ಸೊ ಶ್ರೇಷ್ಠತೆಯ ವ್ಯಸನ ಅನ್ನುವ ಪದ ಇವರದ್ದು. ಶ್ರೇಷ್ಠತೆ ಮತ್ತು ಸಮಾನತೆ ಎರಡೂ ಒಟ್ಟೊಟ್ಟಿಗೆ ಹೋಗಬೇಕೆಂಬುದು ಸುಬ್ಬಣ್ಣನವರ ಯಾವತ್ತೂ ಅಪೇಕ್ಷೆಯಾಗಿತ್ತು. ಒಂದನ್ನು ಮತ್ತೊಂದಕ್ಕೆ ಬಲಿ ಕೊಡಬಾರದು. ಅದರಿಂದಲೇ ಗಣ್ಯರು, ಜನಸಾಮಾನ್ಯರು ಎನ್ನುವಂಥ ಸರಳೀಕೃತ ವಿಂಗಡಣೆಗಳನ್ನು ಸುಬ್ಬಣ್ಣ ಒಪ್ಪುತ್ತಿರಲಿಲ್ಲ. ಶ್ರೇಷ್ಠತೆಯ ಆದರ್ಶವನ್ನೇ ಅವರು ನಿರಾಕರಿಸುತ್ತಿರಲಿಲ್ಲ. ಆದರೆ ಕೇವಲ ಶ್ರೇಷ್ಠತೆಯ ಬೆನ್ನು ಹತ್ತಿ ಗಣ್ಯ ಅಲ್ಪಸಂಖ್ಯೆಯ ವರ್ಗವೊಂದನ್ನು ಸೃಷ್ಟಿಸಿಕೊಂಡು ಸುತ್ತಲ ಜನರಿಂದ ದೂರವಾಗಿ ದಂತಗೋಪುರದಲ್ಲಿ ಕುಳಿತುಕೊಳ್ಳುವುದನ್ನು ಅವರು ವಿರೋಧಿಸುತ್ತಿದ್ದರು. ನವ್ಯರನ್ನು ಕುರಿತು ಹೊಡಿತಾ ಇರೋದು ಏಟೆ ಇದು. ಅವರು ನಾವು ಬರೆದಿದ್ದೇ ಶ್ರೇಷ್ಠ, ಗೋಪಾಲಕೃಷ್ಣ ಅಡಿಗರು ಹೇಳ್ಕೊಟ್ಬಿಟ್ಟಿದ್ದು ಅಂದ್ಕೊಂಡಿದ್ರಲ್ಲ, ಅವ್ರಿಗೆ ತೇಜಸ್ವಿ ಒಂದು ಹೊಡೆತ ಕೊಟ್ಟರು. ಆಮೇಲೆ ಎಲ್ಲರೂ ಹೊಡೆಯೋಕ್ಕೆ ಶುರು ಮಾಡಿದರು. ಅದರಲ್ಲಿ ಇವರು ಒಬ್ಬರು. ಜನಸಾಮಾನ್ಯರಿಗೆ, ಯಾರಿಗೆ? ನವ್ಯರಿಗೆ, ನಮಗಲ್ಲ. ಜನಸಾಮಾನ್ಯರು ಒಳ್ಳೆಯ ಕಲೆಯನ್ನು ಅರ್ಥ ಮಾಡಿಕೊಳ್ಳಲಾರರು, ಅನುಭವಿಸಲಾರರು ಎಂಬ ಹುಸಿ ವಾದಗಳನ್ನು ಅವರು ಕಟುವಾಗಿ ಟೀಕಿಸುತ್ತಿದ್ದರು. ಎಲ್ಲ ಮನುಷ್ಯರು ಸಮಾನರು, ಆದರೆ ಎಲ್ಲ ಮನುಷ್ಯರು ಸಮಾನ ಸ್ತರದಲ್ಲಿ ವ್ಯವಹರಿಸಲು ಸಾಧ್ಯವಾಗುತ್ತಿಲ್ಲ ಎಂದರೆ ಅದಕ್ಕೆ ಮನುಷ್ಯ ನಡುವಣ ಕೃತಕ ಅಡೆತಡೆಗಳು, ಭೌತಿಕ ಅಡಚಣೆಗಳಷ್ಟೇ ಕಾರಣ. ಈ ಮನುಷ್ಯ ನಿರ್ಮಿತ ತಡೆಗೋಡೆಗಳನ್ನು ಕೆಡವಿದರೆ ಎಲ್ಲರೂ ಅರಳಲು ಸಾಧ್ಯ ಎಂಬುದು ಸುಬ್ಬಣ್ಣನವರ ಗಾಢ ನಂಬಿಕೆಯಾಗಿತ್ತು. ಉದಾಹರಣೆಗೆ, ಸತ್ಯಜಿತ್ ರಾಯ್ ಅವರ ಚಿತ್ರಗಳು ಜನಸಾಮಾನ್ಯರಿಗೆ ಅರ್ಥವಾಗುವುದಿಲ್ಲ ಎಂಬ ಕಲ್ಪನೆಯೇ ಹುಸಿಯಾದದ್ದು.
ಈ ಚಿತ್ರಗಳು ಎಲ್ಲರಿಗೂ ಸಿಕ್ಕುತ್ತಿಲ್ಲ ಎಂಬುದಷ್ಟೇ ನಿಜ. ಅದರಿಂದ ನಮಗೆ ಸತ್ಯಜಿತ್ ರಾಯ್ ಚಿತ್ರಗಳು ನಿಜಕ್ಕೂ ಅರ್ಥಪೂರ್ಣ ಎನ್ನಿಸಿದರೆ ಅವುಗಳು ಇತರರಿಗೂ ಸಿಗುವಂತೆ ಮಾಡಬೇಕು. ಪರೋಪಕಾರ, ಸಮಾಜೋದ್ಧಾರ, ಕಲಾಸೇವೆ ಮುಂತಾದ ಟಕ್ಕಿನ ಮಾತುಗಳಿಗೆ ಇಲ್ಲಿ ಅವಕಾಶವೇ ಇಲ್ಲ. ನಮಗೆ ಪ್ರಿಯವಾದುದನ್ನು ಇತರರೊಂದಿಗೆ ಹಂಚಿಕೊಳ್ಳುವ ಸಹಜ ಮನುಷ್ಯ ಪ್ರವೃತ್ತಿ ಒಂದು ಚಳುವಳಿಯನ್ನು ಕಟ್ಟುವುದು ಹೀಗೆ. ವಿನಯ, ಸಜ್ಜನಿಕೆ ತಾವಾಗಿ ಇಂಥ ಚಳುವಳಿಗೆ ಬಂದು ಬಿಡುತ್ತವೆ. ಇತರರಿಗೆ ಕಲಿಸುತ್ತಿದ್ದೇವೆ ಎಂಬ ಅಹಂಕಾರಕ್ಕೆ ಇಲ್ಲಿ ಸ್ಥಾನವಿಲ್ಲ. ಸುಬ್ಬಣ್ಣನವರ ನೇತೃತ್ವದ ನೀನಾಸಂ ಸಾಂಸ್ಕೃತಿಕ ಚಳುವಳಿಗಳ ನೈತಿಕ ಸಮರ್ಥನೆ ಕೂಡ ಇದೇ ಆಗಿತ್ತು. ಹುಸಿ ಪ್ರಗತಿಪರ ಸಂಘಟನೆಗಳಿಗೂ ನೀನಾಸಂಗೂ ಇರುವ ಮುಖ್ಯ ವ್ಯತ್ಯಾಸವೂ ಇದೇ ಆಗಿತ್ತು. ಒಮ್ಮೆ ಬಾಳಪ್ಪ ಹುಕ್ಕೇರಿಯವರು ಹೆಗ್ಗೋಡಿಗೆ ಬಂದು ನೀನಾಸಂ ಆಶ್ರಯದಲ್ಲಿ ಹಾಡಿನ ಕಾರ್ಯಕ್ರಮವೊಂದನ್ನು ನೀಡಿದರು. ಅವರು ಉತ್ತರ ಕರ್ನಾಟಕದ ಸೊಗಡಿನ ಧ್ವನಿಯಲ್ಲಿ ಹೇಳಿದರು, ನೀನಾಸಮ ಅಂದರೆ ಏನಪ್ಪ, ನೀನಾಸಮ ಅಂದರೆ ಏನಪ್ಪ, ನೀನಾಸಮ ಅಂದರೆ ನೀ ನಾ ಸಮ, ಅರ್ಥಾತ್ ನೀನು ನಾನು ಸಮಾನರು. ಅದಾ ನೀನಾಸಂ ಸತ್ವ, ಅದಾ ನೀನಾಸಂ ತತ್ವ ಅಂತ ಅದನ್ನೇ ಹಾಡು ಮಾಡಿಬಿಟ್ರಂತೆ. ಇದು ನೀನಾಸಂ ಚಟುವಟಿಕೆಗಳ ಹಿಂದಿನ ಸಿದ್ಧಾಂತದಂತಿದೆ. ಇದೇ ರೀತಿಯಲ್ಲಿ ಖ್ಯಾತ ರಂಗತಜ್ಞ ಡಾಕ್ಟರ್ ರುಸ್ತುಂ ಭರೋಚಾ ಅವರು ಪ್ರಕಟಿಸಿದ ಥಿಯೇಟರ್ ಆ್ಯಂಡ್ ವರ್ಲ್ಡ್ ಪುಸ್ತಕದಲ್ಲಿ ನೀನಾಸಂ ಎ ಕಲ್ಚರಲ್ ಆಲ್ಟರ್ನೇಟಿವ್ ಎಂಬ ಸುದೀರ್ಘ ಲೇಖನವನ್ನು ಬರೆದಿದ್ದಾರೆ. ಆ ಲೇಖನದಲ್ಲಿ ಭರೋಚಾ ಹೇಳುತ್ತಾರೆ, ಸುಬ್ಬಣ್ಣನವರ ಕಾರ್ಯಸ್ವರೂಪವನ್ನು ಗಾಂಧಿವಾದಿ ಕ್ರಮ ಎಂದು ಬಣ್ಣಿಸಲು ಆಸೆಯಾಗುತ್ತದೆ. ವಿಕೇಂದ್ರೀಕರಣಕ್ಕೆ ಬದ್ಧತೆ, ಆರ್ಥಿಕ ಶಿಸ್ತು, ಸರಳತೆ, ಎಲ್ಲಕ್ಕಿಂತ ಹೆಚ್ಚಾಗಿ ಗ್ರಾಮವೊಂದನ್ನು ಮೂಲಭೂತ ಸಾಮಾಜಿಕ ಘಟಕ ಎಂದು ಭಾವಿಸುವ ದೃಷ್ಟಿ, ಇವೆಲ್ಲ ಗಾಂಧಿಗೆ ಪ್ರಿಯವಾದ ಗುಣಗಳೇ. ಧರ್ಮನಿರಪೇಕ್ಷ ಸಮಾಜವೊಂದರಲ್ಲಿ ನೀನಾಸಂ ಆಶ್ರಮ ಎಂದು ಕರೆಯುವುದು ಆಭಾಸ ಆಗಬಹುದು. ಆದರೆ ಇಲ್ಲಿನ ಶಿಸ್ತು ಬದ್ಧತೆ, ಸರಳ ಜೀವನ ಶೈಲಿ, ಸತತ ದುಡಿಮೆ ಇವುಗಳಿಂದಾಗಿ ನೀನಾಸಮ್ಮನ್ನು ಒಂದು ರಂಗಭೂಮಿ ಆಶ್ರಮ ಎಂದು ಕರೆಯುವುದು ಅಷ್ಟೇನೂ ಅನುಚಿತವಾಗಲಾರದು. ಹಳ್ಳಿಗೇ ದಿಲ್ಲಿಯನ್ನು ಕರೆಸಿಕೊಂಡ ಮನುಷ್ಯ ಎಂದು ಬಾಳಪ್ಪ ಹುಕ್ಕೇರಿಯವರಿಂದ, ವಿನಯಶೀಲ ದಾರ್ಶನಿಕ ಎಂದು ರುಸ್ತುಂ ಬರೋಚಾ ಅವರಿಂದ ಮೂಡಿಬಂದ ಹೇಳಿಕೆಗಳು ಎರಡು ತುತ್ತ ತುದಿಯಲ್ಲಿ ನೀನಾಸಂ ಮತ್ತು ಕೆ.ವಿ. ಸುಬ್ಬಣ್ಣ ಬಗ್ಗೆ ಒಂದೇ ಸತ್ಯವನ್ನು ಮೂಡಿಸುತ್ತವೆ. ಒಬ್ಬ ವ್ಯಕ್ತಿಯ ಬದುಕಿನ ಔನ್ನತ್ಯದ ದೃಷ್ಟಿಯಿಂದ ಯೋಚಿಸಿದಾಗ ಕೆ.ವಿ. ಸುಬ್ಬಣ್ಣನವರ ಆತ್ಮೀಯ ಗೆಳೆಯರಾದ ಡಾಕ್ಟರ್ you are ಅನಂತಮೂರ್ತಿಯವರ ಮಾತು ಇಲ್ಲಿ ಅತ್ಯಂತ ಪ್ರಸ್ತುತವೆನಿಸುತ್ತದೆ. ಅನಂತಮೂರ್ತಿ, ವೈದೇಹಿ ಎಲ್ಲ ಅಲ್ಲೇ ಅಲ್ಲೇ ಬೆಳೆದವರು, ಅಲ್ಲೇ ಹೋಗ್ತಾ ಇದ್ದವರು. ಉತ್ಕಟ ಸಾಹಿತ್ಯ ಕಲಾರಸಿಕನಾಗಿ ಪ್ರಾರಂಭಿಸಿ, ಉತ್ಕಟ ಸಾಹಿತ್ಯ ಕಲಾರಸಿಕನಾಗಿ ಪ್ರಾರಂಭಿಸಿ.
ಪ್ರಯೋಗಶೀಲ ಕಾರ್ಯಾಧ್ಯಕ್ಷನಾಗಿ ಬೆಳೆದು ಸಮಕಾಲೀನ ದ್ರಷ್ಟಾರನಾಗಿ, ಒಳ್ಳೆ ದ್ರಷ್ಟಾರ ಅಂದರೆ ಬ್ರಹ್ಮ, ಎಲ್ಲವನ್ನೂ ನೋಡುವಂಥವನು, ಎಲ್ಲವನ್ನೂ ಸೃಷ್ಟಿಸುವಂಥವನು ಸುಬ್ಬಣ್ಣ ಬೆಳೆದಿದ್ದಾನೆ. ಯಶಸ್ಸು ಮತ್ತು ಕೀರ್ತಿ ಅವನನ್ನು ಕಂಗೆಡಿಸಲಾರವು. ಯಾಕೆಂದರೆ ಅವನು ಬೆಳೆದ ನೆಲ ಮತ್ತು ಅವನು ತನ್ನ ಕನಸನ್ನು ಬೆಳೆಸುತ್ತಿರುವ ನೆಲ ಅದರ ಗುಣವೇ ಅಂಥದ್ದಾಗಿದೆ. ಈಗಿನ ಮಹತ್ವಾಕಾಂಕ್ಷೆಯ ಪೈಪೋಟಿಯ ಕಾಲದಲ್ಲೂ ತನ್ನ ಒಬ್ಬನೇ ಮಗನನ್ನು ಕೂಡ ಈ ತನ್ನ ಕನಸಿನಲ್ಲಿ ಸುಬ್ಬಣ್ಣ ತೊಡಗಿಸಿದ್ದಾನೆ. ನನ್ನ ಗೆಳೆಯರಲ್ಲಿ ಎಲ್ಲ ದೃಷ್ಟಿಯಿಂದಲೂ ನಿಜವಾದ ಪುಣ್ಯವಂತನೆಂದರೆ ಸುಬ್ಬಣ್ಣನೇ ಅಂತ ಅನಂತಮೂರ್ತಿ ಹೇಳ್ತಾರಂತೆ. ನಮ್ಮ ಸುಬ್ಬಣ್ಣನವರು 2005ರ ಜುಲೈ 16ರಂದು ಈ ಲೋಕವನ್ನು ಅಗಲಿದರು. ನಮ್ಮ ಹೃದಯ ರಂಗಮಂದಿರಗಳಲ್ಲಿ ಅವರ ತೇಜಸ್ಸು ಚಿರಶಾಶ್ವತವಾಗಿದೆ. ನಮ್ಮ ನಾಡಿನಲ್ಲಿ ಹಳ್ಳಿ ಹಳ್ಳಿಯಲ್ಲೂ ನಮ್ಮೆಲ್ಲರ ನಡುವಿನಲ್ಲಿ ಸುಬ್ಬಣ್ಣನಂತಹ ತೇಜೋವಂತರು ಉದಯಿಸಲಿ ಎಂದು ಆಶಿಸುತ್ತಾ ಅವರು ತೋರಿದ ಹಾದಿಯಲ್ಲಿ ನಡೆಯುವುದೇ ನಾವು ಸುಬ್ಬಣ್ಣನಂಥವರಿಗೆ ತೋರಬಹುದಾದ ಶ್ರೇಷ್ಠ ಗೌರವ ಎಂದು ಭಾವಿಸಿ ಸುಬ್ಬಣ್ಣನವರನ್ನು ಆತ್ಮೀಯವಾಗಿ ಸ್ಮರಿಸೋಣ ಅಂತ ಇಷ್ಟನ್ನು ತಿರುಶ್ರೀಧರ ಅವ್ರು ಬರೀತಾರೆ. ಎಲ್ಲಿಂದ ಆರಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇಷ್ಟೊಂದು ದೊಡ್ಡ ಲೇಖನ ಸಾಮಾಜಿಕ ಜಾಲತಾಣದಲ್ಲಿ ಸಿಗೋದಿಲ್ಲ. ಆದ್ದರಿಂದ ಅದಕ್ಕೆ ಇವರು ಹೇಳ್ತಾರೆ, ಈ ಲೇಖನದಲ್ಲಿ ನಮೂದಿಸಲಾಗಿರುವ ಹಲವಾರು ವಿಷಯಗಳಿಗೆ ನಮ್ಮ ಸುಬ್ಬಣ್ಣ ಎಂಬ ಕೃತಿಯಲ್ಲಿನ ಸಂತೋಷ್ ಕುಮಾರ್ ಗುಲ್ವಾಡಿ, ಟಿ.ಪಿ. ಅಶೋಕ ಮತ್ತು ಡಾಕ್ಟರ್ you are ಅನಂತಮೂರ್ತಿಗಳ ಸುಬ್ಬಣ್ಣ ಅವರ ಕುರಿತ ಬರಹಗಳನ್ನು ಆಧರಿಸಿದ್ದೇನೆ. ಇಲ್ಲದೇ ಇದ್ದರೆ ಸಾಮಾಜಿಕ ಜಾಲತಾಣದಲ್ಲಿ ಸಂಸ್ಕೃತಿ ಸಲ್ಲಾಪ ತಾಣ ಅಲ್ಲಿ ಇದು ಸಿಗುತ್ತೆ ಅಂತನ್ನುವಂತಹ ವಿಷಯವನ್ನು ಇವರು ಹೇಳ್ತಾರೆ. ನನಗೆ ಏನು ಅನ್ನಿಸ್ತಂದರೆ, ಇಲ್ಲಿ ನಾವು ಗೂಗಲ್ ಹೋಗಿದ್ದಿದ್ರೆ ನಾವು ಮುಂಚೆ ಆ್ಯಕ್ಚುಲಿ ಮುಂಚೆ ಹೋಗಬೇಕಾಗಿತ್ತು. ನನಗೆ ಒಂದೇನಾಯಿತು ಅಂದರೆ, ಇದನ್ನು ನೋಡಿದ್ನೋ ಇಲ್ವೋ, ಇದನ್ನು ನಾನು ಓದ್ಬಿಡಬೇಕು ಓದ್ಬಿಡಬೇಕು ಅನ್ನುವಂತಹ ಬಯಕೆ ಅತಿಯಾಗೋಯಿತು. ಇಲ್ಲಿರುತ್ತೆ ಎಲ್ಲ ಅಂತ ನಾನು ಅಂದ್ಕೊಂಬಿಟ್ಟೆ. ಕೆ.ವಿ. ಸುಬ್ಬಣ್ಣ, ಕೆ.ವಿ. ಸುಬ್ಬಣ್ಣ, ಓ ತುಂಬ ಚಿಕ್ಕ ವಯಸ್ಸಿನಲ್ಲಿ ಅವ್ರು ಹೇಗಿದ್ದರು ಅಂತ. ವಿಕಿಪೀಡಿಯಾ ಇಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ವಿಕಿಪೀಡಿಯಾ ತುಳುನಲ್ಲಿರುತ್ತೆ, ಓದೋಕ್ಕೆ ಶುರು ಮಾಡಿದಾಗ ಗೊತ್ತಾಗುತ್ತೆ ಅಯ್ಯಯ್ಯೋ ಅಂತ. ಇನ್ನೊಂದು ವಿಕಿಪೀಡಿಯಾ ಕನ್ನಡದಲ್ಲಿರುತ್ತೆ. ನಾವು ಯಾವ ವಿಕಿಪೀಡಿಯಾಗೆ ಹೋಗಬೇಕಪ್ಪ ಅಂತ ಹೇಳಿ ನಾವು ಯೋಚನೆ ಮಾಡೋ ಹಾಗಿದೆ. ಓ ಚಿಕ್ಕ ವಯಸ್ಸಿನಲ್ಲಿ ಅವರು ತುಂಬ ಭಯಂಕರವಾಗಿದ್ದರು ರೀ, ನಾವು ತೋರಿಸೋಣ ಅಂತ ಹೋದರೆ ದೊಡ್ಡವರಾದಮೇಲೆ ವಯಸ್ಸಾದಮೇಲೆ ಅವ್ರು ಚೆನ್ನ ಅಂತ ಕಾಣಿಸುತ್ತೆ. ಚಿಕ್ಕ ವಯಸ್ಸಿಂದ ಒಂದು ಫೋಟೋ ಸಿಕ್ತಾಗ ತೋರಿಸ್ಬಿಡ್ತೀನಿ. ನಂಗಂತೂ ಒಳ್ಳೆ ರೌಡಿ ಇದ್ದಾಗಿದ್ದಾರೆ ಅನ್ನಿಸ್ಬಿಡ್ತು. ಅಲ್ಲ, ತಮಾಷೆ ಮಾಡಿದೆ ಅಷ್ಟೇ, ಹಾಗಂತೆಲ್ಲ ಬರಿಬೇಡಿ. ಕೆ.ವಿ. ಸುಬ್ಬಣ್ಣ ಪ್ರಸಿದ್ಧ ರಂಗಕರ್ಮಿ ಮತ್ತು ಸಾಹಿತಿ, ಫೆಬ್ರವರಿ 20, 1932, ಜುಲೈ 16, 2005 ಅಂತ ಬರೀತಾರೆ.
ಆದಷ್ಟು ಬರದೇ ಇದ್ದಾರಲ್ಲ, ಗೊತ್ತಿಲ್ಲ ಎಲ್ಲ. ಹಾಂ, ಇಲ್ಲಿ ಡೀಟೇಲ್ ಆಗಿದೆ, ಓದ್ತೀನಿ. ಬಹುಶಃ ಇನ್ನೊಂದು ಫೋಟೋ ತೋರಿಸ್ತೀನಿ ಆಮೇಲೆ, ಯಾಕೆಂದರೆ ಅವ್ರು ಇವಾಗಲೂ ಸತ್ತೋಗಿದ್ದಾರೆ ಅವರು. ಅದರಿಂದ ಕೆ.ವಿ. ಸುಬ್ಬಣ್ಣನವರ ನೋಡಿ, ಕೆ.ವಿ. ಅನ್ನೋದಕ್ಕೂ ಕೂಡ ಕುಂಟಗೋಡು ವಿಭೂತಿ ಸುಬ್ಬಣ್ಣ ಅಂತ ಅರ್ಥ ಅಂತೆ. ಹುಟ್ಟೂರು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಹೆಗ್ಗೋಡು. 1932 ಫೆಬ್ರವರಿ 20ರಂದು ಜನಿಸಿದ ಇವರು ಮುಂದೆ ಹೆಗ್ಗೋಡಿನಂತಹ ಚಿಕ್ಕ ಊರಿನಲ್ಲಿ ಇದ್ದುಕೊಂಡೇ 1949ರಲ್ಲಿ ನೀಲಕಂಠೇಶ್ವರ ನಾಟ್ಯ ಸೇವಾ ಸಂಘ, ಇಲ್ಲಿ ಹೆಸರು ಇಲ್ಲಿದೆ ನೋಡಿ, ಅಲ್ಲಿರಲಿಲ್ಲ, ನಾನು ಸುಮ್ಮನೆ ಹೇಳಿದೆ. ಇವು ನಮ್ಮ ಹುಡುಗಿರೆಲ್ಲ ಹೋಗಿ ಬಂದ್ಬಿಟ್ಟು ನೀನಾಸಂ ಅಂದರೆ ಏನು ಅಂತ ಕೇಳ್ಬಿಟ್ರು, ಮೇಡಮ್ ನಮಗೆ ಗೊತ್ತಿರಲಿಲ್ಲ ಮೇಡಮ್ ನಮಗೆ ಅಂತ ಹೇಳ್ಕೊಂಡು ಒದ್ದಾಡಿದ್ವು ಅದು ಅದಕ್ಕೆ ಸ್ಪರ್ಧೆಗೆ ಹೋದಾಗ. ಸೊ ಹೀಗೆ ನೀನಾಸಂ ರಂಗಸಂಸ್ಥೆಯನ್ನು ನಿರ್ಮಿಸಿ ರಂಗ ಚಟುವಟಿಕೆಗಳ ಮೂಲಕ ಅಂತಾರಾಷ್ಟ್ರೀಯ ಗಮನ ಸೆಳೆದರು. ಈ ಮೂಲಕ ಗ್ರಾಮೀಣ ರಂಗಭೂಮಿಗೆ ತನ್ನದೇ ಆದ ಸ್ಥಾನ ಪ್ರತಿಷ್ಠೆಗಳನ್ನು ತಂದುಕೊಟ್ಟರು. ನೀನಾಸಂ ಸಂಸ್ಥೆ ನಡೆಸುವ ತಿರುಗಾಟ, ಇದ್ರ ಮೇಲೂ ಕೇಳಬಹುದು, ಬರೀ ನೀನಾಸಂ ಅಷ್ಟೇ ಅಲ್ಲ, ತಿರುಗಾಟ ಅಂತ ಅವರು ನಾಟಕ ಒಂದು ತಿಂಗಳು ಪ್ರಾಕ್ಟೀಸ್ ಮಾಡೋ ಒಂದು ನಾಟಕ ತಯಾರು ಮಾಡ್ತಾರೆ. ಆಮೇಲೆ ಅದನ್ನು ಎಲ್ಲ ಊರುಗಳಲ್ಲೂ ಅಭಿನಯಿಸ್ತಾರೆ. ಅದಕ್ಕೆ ತಿರುಗಾಟ ಅಂತ ಹೆಸರು. ತಿರುಗಾಟ ತಾನೇ ಅದು. ಅಚ್ಚ ಕನ್ನಡದ ತೊಗೊಂಬಂದಿರೋದು ನೋಡ್ರಿ ಅವರು. ಇಂದು ಕನ್ನಡ ರಂಗಭೂಮಿಯ ಒಂದು ಅವಿಭಾಜ್ಯ ಅಂಗವಾಗಿದೆ. ಸಾಹಿತಿಯೂ ಆಗಿದ್ದ ಇವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇದು ಬಹಳ ಮುಖ್ಯ, ಇದು ಬಿಟ್ಟೋಯ್ತು, ನಾನು ಎಷ್ಟು ಓದಿದ್ರು ಅಲ್ಲಿ ಕಾಣಿಸ್ಲಿಲ್ಲ. ಅದಕ್ಕಾಗಿ 2005 ಜುಲೈ 16ರಂದು ಹೃದಯಾಘಾತದಿಂದ ನಿಧನರಾದರು. ಅಕ್ಷರ ಪ್ರಕಾಶನವನ್ನು ಕೆ.ವಿ. ಸುಬ್ಬಣ್ಣನವರು ಹೆಗ್ಗೋಡಿನಲ್ಲಿ ಸ್ಥಾಪಿಸಿದರು ಅಂತಿದೆ. ಅವರ ಕೃತಿಗಳ ಬಗ್ಗೆ ತುಂಬ ಮುಖ್ಯವಾದ ಕೃತಿಗಳು ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು. ಕವಿರಾಜ ಮಾರ್ಗ ಕಂಡ ಕನ್ನಡ ಜಗತ್ತು ಅಂತಲೂ ಹೆಸರು ಕೇಳಿದ್ದೀನಿ, ಬಹುಶಃ ಮಾತಾಡೋರಾಗಿ ಹೇಳಿರ್ಬೋದು. ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಅಂಥೇಳಿ ಭಾಳ ವಿಶೇಷವಾದ ಪುಸ್ತಕ. ಇದನ್ನು ಕೂಡ ಗುರುತು ಮಾಡ್ಕೋಬೇಕು, ಏಕೆಂದರೆ ಕೆ.ವಿ. ಸುಬ್ಬಣ್ಣ ತೀರ ಹೊಸ ಒಳನೋಟಗಳನ್ನು ಕೊಡ್ತಾರಲ್ಲಿ. ಮತ್ತು ನಾಟಕಗಳು ಯಾವುದು ಅಂದರೆ ಗಾರ್ಗಿಯ ಕಥೆಗಳು. ಗಾರ್ಗಿ ಅನ್ನೋಳು ಒಬ್ಬ ಬ್ರಹ್ಮವಾದಿನಿ, ವೇದಕಾಲೀನದಲ್ಲಿದ್ದವಳು. ರಾಜಕೀಯದ ಮಧ್ಯೆ ಬಿಡುವು ಈಗ ತಾನೇ ಹೇಳಿದೆ, ರಾಮ್ ಮನೋಹರ್ ಲೋಹಿಯ ಮೇಲೆ ಬರೆದಿದ್ದು. ಅಭಿಜ್ಞಾನ ಶಾಕುಂತಲ ಅಂತಾರೆ, ಲೋಕ ಶಾಕುಂತಲ ಅಂತ ನಾವು ಅಂತೀವಿ. ಹೇಗೆ ಇದು? ಅಭಿಜ್ಞಾನ ಶಾಕುಂತಲ ಇವರು ಬರೆದಿರಬಹುದು, ಆದರೆ ಇವರು ಲೋಕ ಶಾಕುಂತಲ ಅನ್ನೋದೇ ತುಂಬ ಹೆಸರುವಾಸಿ. ಅದೇ ಅಭಿಜ್ಞಾನ ಶಾಕುಂತಲ ಅಂದ್ಬಿಟ್ಟು ಬ್ರ್ಯಾಕೆಟಲ್ಲಿ ಲೋಕ ಶಾಕುಂತಲ ಅಂತ ಬರೀತಾರೆ ಅಂದ್ಕೊಳ್ಳಿ. ನಾಟಕ ಮಾಡಿದವ್ರು ಮಾತ್ರ ಲೋಕ ಶಾಕುಂತಲ ಅಂತಲೇ ಮಾಡಿದ್ದು, ಮತ್ತು ಅವ್ರಿಗೆ ಹೋಗಿ ನಾವು ಅಭಿನಂದಿಸೋಕೆ ಹೋಗಿದ್ದು, ನಮ್ಮನ್ನೊಳ್ಳೆ ಪೆದ್ರ ಥರ ಅವ್ರು ನೋಡಿದ್ದು ಎಲ್ಲ ನನಗೂ ನೆನಪಿದೆ ನನಗೆ ಕಲಾಕ್ಷೇತ್ರದಲ್ಲಿ. ಸೂಳೆ ಸನ್ಯಾಸಿ ಅಂತ ಒಂದು ಪುಸ್ತಕ. ಇವಿಷ್ಟೇ ಅವ್ರು ಬರೆದಿರೋದು. ಎಷ್ಟು 4 ಓದಿದ್ದು ನಾನು ಅಷ್ಟು ನಾಟಕಗಳು. ಸುಬ್ಬಣ್ಣ ನಾಟಕಕಾರ ಮಾತ್ರವಲ್ಲದೆ ಅನುವಾದಕ.
ಉತ್ತಮ ವಿಮರ್ಶಕ ಹಾಗೂ ಪ್ರಕಾಶಕ ಕೂಡ ಆಗಿದ್ದರು. ಇವರು ಚಲನಚಿತ್ರಕ್ಕೆ ಸಂಬಂಧಿಸಿದಂತೆ 20ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಅವರು ಸ್ಥಾಪಿಸಿದ ಅಕ್ಷರ ಪ್ರಕಾಶನ ಎಂಬ ಸಂಸ್ಥೆಯ ಮೂಲಕ 500ಕ್ಕೂ ಹೆಚ್ಚು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಬೇರೆ ಬೇರೆಯವರ ಕೃತಿಗಳನ್ನು ಕೂಡ ಪ್ರಕಟಿಸ್ತಾರೆ. ವೈದೇಹಿಯವರ ಎಲ್ಲ ಕೃತಿಗಳನ್ನು ಅವರೇ ಪ್ರಕಟಿಸಿದ್ದು. ಅದಕ್ಕೆ ವೈದೇಹಿ ಪ್ರೋತ್ಸಾಹ ಕೊಟ್ಟರು, ನಿಮಗೂ ಕೊಡ್ಬೋದು, ಏಕೆಂದರೆ ನೀವು ಬ್ರಾಹ್ಮಣರು, ಅವರು ಬ್ರಾಹ್ಮಣರು, ಅವರು ಬ್ರಾಹ್ಮಣರು ಅಂತ ಯಾರೋ ನನ್ನ ಕೈಲಿ ಪುಸ್ತಕ ಎಲ್ಲ ಕಳಿಸಿದರು. ಇದೇನಪ್ಪ ಇದು ವಿಚಿತ್ರ ಅನಿಸಿತ್ತು ನನಗೆ. ಪುಸ್ತಕ ಅಂತೂ ಕಳಿಸ್ದೆ, ಅವರೇನು ನನಗೆ ಉತ್ತರನೂ ಕೊಡಲಿಲ್ಲ, ಏನೂ ಮಾಡಲಿಲ್ಲ ಬಿಡಿ. 1991ರಲ್ಲಿ ಪ್ರಶಸ್ತಿಗಳು. ಫಿಲಿಪೀನ್ಸ್ ಸರ್ಕಾರ ಕೊಡುವ ಪ್ರತಿಷ್ಠಿತ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ, 2001, 2002ರಲ್ಲಿ ಕಾಳಿದಾಸ ಸಮ್ಮಾನ್ ಪ್ರಶಸ್ತಿ, 2003ರಲ್ಲಿ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅದೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. 2004ರಲ್ಲಿ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ. ಆದರೆ ಕೆ ವಿ ಸುಬ್ಬಣ್ಣ ಈ ಪ್ರಶಸ್ತಿಯನ್ನು ತಿರಸ್ಕರಿಸಿದ್ದರು. ಸುಬ್ಬಣ್ಣ ಅವರ ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಕೃತಿಯಲ್ಲಿ ಕನ್ನಡದ ಸಂದರ್ಭದ ಬಗ್ಗೆ ಅಚ್ಚರಿಗೊಳಿಸುವ ವಿವರಗಳಿವೆ. ಅಲ್ಲಿ ಅವರು ಕನ್ನಡ ಜನಪದದ ಶಕ್ತಿಯ ಕುರಿತು ಬರೆದಿದ್ದಾರೆ. ಇದು ಅತ್ಯಂತ ಮಹತ್ವದ ಕೃತಿ. ಕರ್ನಾಟಕದ ಸಮಾಜವಾದಿ ಚಳುವಳಿಯ ಹಿರಿಯ ನಾಯಕ ಶಾಂತವೇರಿ ಗೋಪಾಲಗೌಡರ ಪ್ರಭಾವದಿಂದ ಸುಬ್ಬಣ್ಣ ಸಮಾಜವಾದಿ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಪ್ರತಿ ವರ್ಷ ಅವರು ನಡೆಸುತ್ತಿರುವ ಸಂಸ್ಕೃತಿ ಶಿಬಿರದಲ್ಲಿ ಎಲ್ಲ ಬಗೆಯ ಚಿಂತನೆಗಳಿಗೆ ವೇದಿಕೆಯನ್ನು ಒದಗಿಸಿ ಕರ್ನಾಟಕದ ಎಲ್ಲೆಡೆಯಿಂದ ಬಂದ ಶಿಬಿರಾರ್ಥಿಗಳಿಗೆ ಸಂಸ್ಕೃತಿಯ ಪರಿಚಯವನ್ನು, ಚಿಂತಕರ ಸಂಪರ್ಕವನ್ನು ಮಾಡಿಸಿದ್ದಾರೆ. ಇತರ ಭಾಷೆಗಳ ನಾಟಕಗಳ ಅನುವಾದಗಳನ್ನು ಒಳಗೊಂಡಿರುವ ರಂಗಭೂಮಿಗೆ ಸಂಬಂಧಿಸಿದ ಸಾಹಿತ್ಯವನ್ನು ಕನ್ನಡದಲ್ಲಿ ಪ್ರಕಟಿಸಲು ಅವರು ಅಕ್ಷರ ಪ್ರಕಾಶನ ಎಂಬ ಪ್ರಕಾಶನ ಸಂಸ್ಥೆಯನ್ನು ಸ್ಥಾಪಿಸಿದರು. ಅವರ ಮಗ ಕೆ ವಿ ಅಕ್ಷರ ಕೂಡ ನಾಟಕಕಾರ ಅಂತ ಹೇಳ್ತಾರೆ. ಆಮೇಲೆ ಬೇಕಾದ್ರೆ ನಾವು ಕೆ ವಿ ಅಕ್ಷರ ಮಾಡುವಾಗ ಅವರು ನೋಡೋಣ. ಈಗ ನನಗೆ ಇವರ ಫೋಟೋ, ಈ ಥರ ಫೋಟೋ ಇದೆಯಲ್ಲ, ಅದಕ್ಕಾಗಿ ನಾನು ಬೇರೆ ಫೋಟೋ ಇನ್ನೊಂದು ವಿಕಿಪೀಡಿಯಾದಲ್ಲಿ ಏನು ಸಿಗುತ್ತೆ, ಮೈಸೂರು ವಿಶ್ವವಿದ್ಯಾನಿಲಯ ವಿಶ್ವಕೋಶದಲ್ಲಿ ಕೆ ವಿ ಸುಬ್ಬಣ್ಣ ಅಂತ ಅನ್ನೋದು ಅವ್ರ ಬಗ್ಗೆ ಸಿಗುವಂಥದ್ದು. ಇಲ್ಲಿ ಇನ್ನೆಲ್ಲಾರು ಒಂದು ಕಡೆ ನಮಗೆ ಸಿಕ್ಕರೆ ಅವರ ಅಬ್ಬಬ್ಬಬ್ಬ, ಹಾಂ ನೋಡಿರಿ, ಅಷ್ಟು ಒಳ್ಳೆ ರೌಡಿ ಥರ ಇದ್ದ ಮನುಷ್ಯ. ಸಾರಿ, ರೌಡಿ ಅಂತ ಪದ ಬಳಸಬಾರ್ದು, ನಾನು ಪದೇ ಪದೇ ಬಳಸ್ತಾ ಇದ್ದೀನಿ. ನನ್ನ ಕೈಯೇ ತಾಕಿ ಹೋಗ್ತಾ ಇದೆ ಪುಸ್ತಕ. I mean ಏನು ಪುಸ್ತಕ ಅಲ್ಲ, ಇಮೇಜು. ನೋಡಿ ವಯಸ್ಸಾದ್ಮೇಲೆ ಹೇಗದೆ ನೋಡಿರಿ. ನನಗೇನೋ ಅವ್ರು ವಯಸ್ಸಾದ್ಮೇಲೆ ಚೆನ್ನಾಗಿ ಕಾಣಿಸ್ತಿದ್ರು ಅನ್ಸುತ್ತೆ. ಅದೇನೋ ನನ್ನ ಕಾಮನ್ ಆ್ಯಟಿಟ್ಯೂಡು. ಚಿಕ್ಕ ವಯಸ್ಸು ಪುಸ್ತಕ, ಚಿಕ್ಕ ವಯಸ್ಸಿನ ಫೋಟೋ ಕಂಡ್ರೆ ನನಗೆ ಆಗೋದೇ ಇಲ್ಲ, ಯಾರದ್ದಾದರೂ ಅಷ್ಟೇ ಎಳಸೆಳಸಾಗಿರ್ತಾರೆ. ಹೀಗಿದ್ದರು ಕೆ ವಿ ಸುಬ್ಬಣ್ಣ ಅವರು. ಮತ್ತು ಅವ್ರ ಬಗ್ಗೆ ತುಂಬ ವೀಡಿಯೋಗಳು ಬಂದಿವೆ.
ಕೆ ವಿ ಸುಬ್ಬಣ್ಣ ಅವ್ರ ಬಗ್ಗೆ ಬಂದಿರುವ ವಿಡಿಯೋಗಳ ಒಂದೆರಡು ಚಿತ್ರಗಳನ್ನು ಕೊಡ್ತಾರೆ. ತುಂಬ ಪ್ರಸಿದ್ಧವಾದ ಫಿಗರ್ ಆದ್ದರಿಂದ ನಾವು ಇಷ್ಟು ಅಷ್ಟು ಅಂತ ಹೇಳಿ ಅವರನ್ನು ಹಿಡಿಯೋದು ಕಷ್ಟ. ಅದಕ್ಕಾಗಿ ಮುಖ್ಯವಾದ ಅಂಶಗಳನ್ನು ಮಾತ್ರ ಗುರುತು ಮಾಡ್ಕೊಳ್ಳಿ ಅಂತ ನಾನು ಅಲ್ಲಲ್ಲಲ್ಲೇ ಹೇಳಿದ್ದು. ಮುಖ್ಯವಾಗಿ ಏನು ಹೇಳಬೇಕು, ರಂಗಕರ್ಮಿ, ಪುಸ್ತಕ ಪ್ರಕಾಶಕ ಮತ್ತು ರಂಗ ಚಟುವಟಿಕೆಗಳನ್ನು ನಡೆಸ್ತಿದ್ದವರು, ನೀನಾಸಂ ತಿರುಗಾಟ. ಅವ್ರ ಮಗನ ಹೆಸರನ್ನು ಹೇಳಬೇಕು, ಏಕೆಂದರೆ ಇವ್ರು ಸತ್ತೋದ್ಮೇಲೆ ಇವರನ್ನು ಮಗನೇ ಎಲ್ಲ ನಡೆಸ್ತಿರೋದು. ಇಷ್ಟನ್ನು ಅವ್ರ ಬಗ್ಗೆ ಹೇಳಿದರೆ ಸಾಕು.